ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರಲ್ಲಿ ಒಂದು ಕಡೆ ಸಪ್ರೇಟಾಗಿ ದೊಡ್ಡ ಟಗರುಗಳು ಇರುತ್ತೆ. ಈ ಟಗರುಗಳ ವಿಡಿಯೋ ಇವತ್ತು ಮಾಡ್ತಾ ಇದ್ದೀನಿ. ಈ ಟಗರುಗಳು ಈ ಸಂತೆಯಲ್ಲಿ ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಮರಿ ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ನಿಮಗೆಲ್ಲ ಮರಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ. ಅಣ್ಣ, ಎಷ್ಟಲ್ಲಿಂದ ಅಣ್ಣ ಮರಿದು?
ಹಾಂ, ನಾಲ್ಕಲ್ಲಿ ಐತೆ.
ನಾಲ್ಕಲ್ಲಿಂದ ಐತಣ್ಣ? ಓಕೆ, ನಾಲ್ಕಲ್ಲಿಂದ ಮರಿ ಇದು. ರೇಟ್ ಏನು ಹೇಳ್ತೀರಣ್ಣ?
ಹಾಂ, 34 ಐತೆ.
34,000 ಹೇಳ್ತಾ ಇದ್ದೀರಾ?
34 ಐತೆ.
ನಾಲ್ಕಲ್ಲಿಂದ ಮರಿ 34,000 ಹೇಳ್ತಾ ಇದ್ದೀರಾ? ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಲಾಸ್ಟ್ 32, 31 ಆದ್ರೆ ಬಿಡ್ತೀವಿ ಅಣ್ಣ.
32, 31 ಆದ್ರೆ ಬಿಡ್ತೀರಾ?
ಬಿಡ್ತೇವೆ.
ಓಕೆ, 32, 31 ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಇದೆ, ಒಳ್ಳೆ ಮರಿನೇ ಇದೆ, ಯೂನಿಕ್ ಮರಿ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಮರಿಗಳು ಈ ಸಿನ್ನೂರು ಸಂತೆಯಲ್ಲಿ ಸಿಗುತ್ತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
70 70 90 22 82 17.
ಹಾಂ, ನಿಮ್ಮ ಹೆಸರಣ್ಣ?
ರಾಮು ಅಂತ.
ರಾಮು. ಯಾವ್ರಣ್ಣ ನಿಮ್ಮದು?
ಕಾಟಿಗೆ.
ಫ್ರೆಂಡ್ಸ್, ಇಲ್ಲೊಂದು ಮರಿ ಇದೆ, ನಮ್ಮ ಕಾಕೋರು ತಂದಿದ್ದಾರೆ. ರೈತರ ವ್ಯಾಪಾರ ಮಾಡ್ತಾರಾ?
ರೈತರು.
ರೈತರ?
ಹಾಂ,
ಓಕೆ. ಎಷ್ಟು ತಿಂಗಳು ಅಣ್ಣ ಇದು ಮರಿ?
ಒಂದು ವರ್ಷದ್ರಿ.
ಒಂದು ವರ್ಷದ ಐತೆ.
ಹಾಂ,
ಫ್ರೆಂಡ್ಸ್, ಒಂದು ವರ್ಷದ ಮರಿ. ಏನು ಹೇಳ್ತಾರೆ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರಣ್ಣ? ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮುತ್ತಪ್ಪ.
ಯಾವ್ರಣ್ಣ?
ಸುಳಿಬಾಯಿ.
ಓಕೆ, ಏನು ಹೇಳ್ತೀರಣ್ಣ ಟಗರು ಇದು?
ಅದು 32 ರೀ.
32,000 ಹೇಳ್ತಾ ಇದ್ದೀರಾ? ಓಕೆ, ಒಂದು ವರ್ಷಿನ ಟಗರು 32,000 ಹೇಳ್ತಾರೆ. ಈ ತರ ಇದೆ ಟಗರು, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 24, 25 ಬಿಡ್ತೀವಿ ನೋಡ್ರಿ.
24, 25 ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, 24, 25 ಸಾವಿರ ಬಂದ್ರೆ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿ ಒಂದು ಟಗರು ಇದೆ, ರೈತರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಬಸಪ್ಪ.
ಬಸಪ್ಪ. ಯಾವ್ರು?
ಅಮರಾಪುರ.
ಓಕೆ, ಏನ್ ಹೇಳ್ತೀರಾ ಟಗರು ಇದು?
36.5.
36.5.
ಹಾ, ಬಾಯಿ ಈಗ.
ಎಷ್ಟಲ್ಲಿಂದ ಐತೆ ಕಾಕ ಇದು? ಬಾಯಿಗುಡಿ ಐತೆ.
ಹಾ,
ಓಕೆ, ಬಾಯಿಗುಡಿ ಐತೆ ಟಗರು. ಈ ತರ ಇದೆ, ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. 36,500 ಹೇಳ್ತವ್ರೆ. ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಕೇಳಪ್ಪ, ಏನಾರು ಮಡ್ಕೊಂಡು ಹೇಳಿ.
ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಏಳು 34.5 ಕೊಡು.
34, 34.5 ಬಂದ್ರೆ ಬಿಡ್ತೀರಾ?
4.5. ಹಾ,
ಓಕೆ, 34,000 ಆದ್ರೂ ಕೂಡ ಬಿಡ್ತಾರಂತೆ. ಈ ತರ ಮರಿಗಳು ಈ ಸಂತೆಯಲ್ಲಿ ಸಿಗುತ್ತೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಟಗರುಗಳಿದೆ. ಬ್ರದರ್ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಸಿಂಧನೂರು ಸಂತೆಯಲ್ಲಿ ತಂದಿದ್ದಾರೆ. ನಿಮ್ಗೆಲ್ಲ ಟಗರುಗಳು ತೋರಿಸ್ತಾ ಇದ್ದೀನಿ. ಎಷ್ಟಣ್ಣ ಟೋಟಲ್ ಇವು?
9 ಅದಾವಣ.
9 ಅವಣ. ಇಲ್ಲಿರೋ ನಿಮ್ಮಿನಾ?
ಹಾ, ನಮ್ಮ.
ಓಕೆ, 9 ಮರಿ ಇದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಂಗಮೇಶ್.
ಸಂಗಮೇಶ್. ಯಾವ್ರಣ್ಣ?
ಅಮ್ಮಿಂಗಡ.
ಓಕೆ, ಎಷ್ಟು ಅಣ್ಣ ಮರಿ? 9 ಅಂದಿರಲ್ಲ?
ಹಾ, 9 ಅದಾವ.
ಈ ಮರಿ ಏನು ಹೇಳ್ತಾರಣ್ಣ ರೇಟು?
ಅದಕ್ಕ 45.
45,000 ಅಣ್ಣ.
ಹಾ.
ಇದು ಎಷ್ಟಲ್ಲಿಂದ ಐತೆ ಅಣ್ಣ?
ಎರಡಲ್ಲಿ ಐತನ.
ಎರಡಲ್ಲಿಂದ. ಓಕೆ, 42,000 ಹೇಳ್ತೀರಾ?
ಹಾ.
42?
ಹಾ, 42.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
35.
35 ಬಂದ್ರೆ ಬಿಡ್ತೀರಾ?
ಹ್ಮ್.
ಓಕೆ, ಅದು ನಿಮ್ದೇನಾ?
ಹಾ, ಅದು ನಮ್ದೆ.
ಇದೇನಾಯ್ತಣ್ಣ?
28. 28.
28,000. ಎಷ್ಟಲ್ಲಿಂದ ಐತಣ್ಣ ಇದು?
ಎರಡಲ್ಲ.
ಎರಡಲ್ಲು. ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
22.
22 ಬಂದ್ರೆ ಬಿಡ್ತೀರಾ?
ಹ್ಮ್.
ಓಕೆ ಅಣ್ಣ, ಈ ಮರಿ ಏನ್ ಹೇಳ್ತೀರಾ?
ಇದು ಅದಕ್ಕ 45.
45 ಅಣ್ಣ.
ಹ್ಮ್.
ಓಕೆ, 45,000 ಹೇಳ್ತಾರೆ. ಎಷ್ಟಲ್ಲಿಂದ ಐತಣ್ಣ ಇದು?
ಮೂರಲ್ಲಿ.
ಮೂರಲ್ಲಿಂದ. ನಾಲ್ಕಲ್ಲಿಂದ ಇರ್ಬೋದು, ಮೂರಲ್ಲಿ ಅಂತಾರೆ. ಅಣ್ಣ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದ್ 35. 35.
ಅಣ್ಣ, ಈ ಮರಿ ಏನು ರೇಟ್ ಹೇಳ್ತೀರಾ?
28.
28. ಎಷ್ಟಲ್ಲಿಂದ ಐತೆ?
ನಾಲ್ಕಲ್ಲ.
ನಾಲ್ಕಲ್ಲಿ. ಎಷ್ಟಾದ್ರೂ ಬಿಡ್ತೀರಾ?
22.
22. ಇದು
ಅವು ಜೋಡಿ 85.
ಇವೆರಡು ಜೋಡಿ 85.
ಹಾ.
ಎಷ್ಟಲ್ಲಿ ಅಣ್ಣ ಜೋಡಿ?
ಆರಲ್ಲ ಆರಲ್ಲ ಅದಾವ.
ಆರಲ್ಲಿ ಅದಾವ. ಜೋಡಿ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
75.
ಅದೊಂದು ಇದೊಂದು 75,000 ಬಂದ್ರೆ ಬಿಡ್ತೀರಾ?
ಹ್ಮ್. ಹ್ಮ್.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ 80 88 35 96 22.
80 88 35 96 22. ನಿಮ್ಮ ಹೆಸರು?
ಸಂಗಮೇಶ್.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮೇಕೆಗಳಿದೆ. ಏನ್ ಹೇಳ್ತಾರೆ ಕೇಳೋಣ ಬ್ರದರ್ ಇವರು. ನೀವು ವ್ಯಾಪಾರ ಮಾಡ್ತೀರಾ?
ಅಣ್ಣ.
ವ್ಯಾಪಾರದವರ?
ಹಾ, ವ್ಯಾಪಾರದಾರ ಅಣ್ಣ.
ವ್ಯಾಪಾರದವ್ರಂತೆ. ಅಣ್ಣ, ಎಷ್ಟು ಅಣ್ಣ ಆಡು?
ಅಣ್ಣ, ಇವು 13 ಮಾಲ್ ಅದಾವಣ್ಣ, 13.
13 ಅದಾವಣ್ಣ. ಎಷ್ಟಲ್ಲಿ ಅಣ್ಣ?
ಅಣ್ಣ, ಇವು ಆರಲ್ಲ ಅದಾವ, ಎಂಟಲ್ಲ ಅದಾವ, ಸಾಗುಡಿ ಹೊಸಬ ಇವು.
ಎಲ್ಲ ಹೊಸಲೈನ್ ಅವ, ನಾಲ್ಕಲ್ಲ ಆರಲ್ಲಿ ಎಲ್ಲ ಮಿಕ್ಸ್ ಅಣ್ಣ.
ಹೊಸಬ ನಾಲ್ಕಲ್ಲ, ಆರಲ್ಲ, ಎಂಟಲ್ಲಿ.
ಓಕೆ, ರೇಟ್ ಏನ್ ಹೇಳ್ತೀರಣ್ಣ ಒಂದು ಅಡಿಗೆ?
ಅಣ್ಣ, 15 ಹಂಗೆ ಐತೆ ಅಣ್ಣ.
15.5.
ಅಷ್ಟು ಮಾಲ್.
15.5 ಹೆಂಗೆ ಹೇಳ್ತಾರೆ ಅಣ್ಣ.
ಹಾ
ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಒಂದ್ ಆಡು?
ಅಣ್ಣ, 13,500 ಫೈನಲ್ ರೇಟ್ ಬಿಡೋದಣ್ಣ.
13.5.
13,500 ಫೈನಲ್ ರೇಟ್ ಅಣ್ಣ.
ಹೇಳೋದು ಏನ್ ಹೇಳಿದ್ರ?
7 15,500 ಅಣ್ಣ.
15.5 ಹೇಳ್ತೀರಾ, 13.5 ಬಂದ್ರೆ ಬಿಡ್ತೀರಾ?
ಹಾ, 13,500 ಬಂದ್ರೆ ಬಿಡೋದಣ್ಣ.
13.5 ಆಗಿದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಮುತ್ತಣ್ಣ ಅಂತ ಅಣ್ಣ.
ಮುತ್ತಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7411423974.
ಫ್ರೆಂಡ್ಸ್, ಈ ತರ ಮೇಕೆಗಳು ಇವ್ರ ಹತ್ರ ಸಿಗುತ್ತೆ. ಇಲ್ಲಿ ಸಿಂಧನೂರು ಸಂತೆಯಲ್ಲಿ ಇವ್ರು ಇರ್ತಾರೆ. ನಿಮ್ಗೆ ಏನಾದ್ರು ಈ ತರ ಮೇಕೆಗಳು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಫ್ರೆಂಡ್ಸ್, ಇಲ್ಲಿ ಒಂದು ಮರಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಬಿ ಸಾಬ್.
ಏನ್ ಹೇಳ್ತೀರಣ್ಣ ಮರಿದು?
ಮರಿ ಬಂದಣ್ಣ 16 ಹೇಳಕತ್ತೀನಿ ನಾನು.
16.5 ಅಣ್ಣ.
16.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಹಾ, ಎರಡು ಅಲ್ಲಿ ಐತಣ್ಣ.
ಎಷ್ಟಲ್ಲಿಂದ ಐತೆ? ಎರಡಲ್ಲಿಂದು. 16.5 ಹೇಳ್ತಾ ಇದ್ದೀರಾ ಅಣ್ಣ.
16.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಕೊಟ್ರೆ ಅಣ್ಣ ಒಂದು 15 ಕೊಡ್ತೀವಿ ಅಣ್ಣ.
15.5 ಬಂದ್ರೆ ಬಿಡ್ತೀರಾ?
ಬಿಡ್ತೀವಿ.
ಓಕೆ, 15.5 ಆದ್ರೆ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8550082330.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಓತ್ ಮರಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಗೋಪಾಲ್.
ಅಣ್ಣ ಏನ್ ಹೇಳ್ತೀರಾ ಮರಿಗಳದು?
ಇವು 30,000.
30,000 ಜೋಡಿ.
ಹಾ,
ಓಕೆ, 30,000 ಹೇಳ್ತಾರೆ. ಎಷ್ಟು ತಿಂಗಳು ಅಣ್ಣ ಇವು?
ಏ ಒಂದು ಅದಾವ ಒಂದು 8 9 ತಿಂಗಳು.
8-9 ತಿಂಗಳು ಅದಾವ.
ಹಾ,
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಜೋಡಿ?
28 ಆದ್ರೆ ಬಿಡ್ತೀವಿ.
28 ಆದ್ರೆ ಬಿಡ್ತೀರಾ? ಓಕೆ, ಫೈನಲ್ 28,000 ಆದ್ರೆ ಜೋಡಿ ಬಿಡ್ತಾರಂತೆ. ಫ್ರಂಟ್ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಲಾಲ್ ಸಾಬ್ ರೀ. ಲಾಲ್ ಸಾಬ್.
ಲಾಲ್ ಸಾಬ್. ಯಾವ್ರು?
ಆನೂರ್ ರೀ.
ಆನ್ವರಿ. ಏನ್ ಹೇಳ್ತೀರಣ್ಣ ಮೇಕೆ ಇದು?
ಇದು 16 ಐತ್ರಿ.
16.5.
ಹಾ,
ಏ ಗೊಬ್ಬದ ಅಣ್ಣ ಮತ್ತೆ ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇಲ್ಲಿಗೆ?
ಗೊಬ್ಬ ಗೊಬ್ಬ ಅದ್ರಿ. ಇನ್ನ 4 ತಿಂಗಳು ಹೋತ್ರಿ.
ಇನ್ನೊಂದು 3-4 ತಿಂಗಳು ಹೋಗುತ್ತೆ.
4 ತಿಂಗಳು ಹೋತ್ರಿ.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಬನ್ನಿ ನೋಡ್ರಿ, 15,000 ಕೊಡ್ತೀವಿ.
15,000 ಬಂದ್ರೆ ಬಿಡ್ತೀರಾ?
15,000 ಕೊಡ್ತೀವಿ.
ಓಕೆ, ಫೈನಲ್ 15,000 ಆದ್ರೆ ಬಿಡ್ತಾರಂತೆ. ಅಣ್ಣ ನೀವು ವ್ಯಾಪಾರ ಮಾಡ್ತೀರಾ ರೈತರ?
ವ್ಯಾಪಾರ ಕೊಡ್ತೀರಿ.
ವ್ಯಾಪಾರ ಮಾಡ್ತೀರಾ? ಫ್ರೆಂಡ್ಸ್, ಈ ತರ ಮೇಕೆಗಳು ಬೇಕಾದ್ರೆ ಅಣ್ಣವ್ರ ಹತ್ರ ಸಿಗುತ್ತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9945218946.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು 4 ಮರಿ ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣವ್ರು ವ್ಯಾಪಾರ ಮಾಡ್ತಾರಣ್ಣ, ವ್ಯಾಪಾರದವ್ರು ಇದು. ಅಣ್ಣ ಎಷ್ಟು ತಿಂಗಳು ಅಣ್ಣ ಮರಿ?
8 ತಿಂಗಳು ಅಣ್ಣ.
8 ತಿಂಗಳು ಅಣ್ಣ.
ಹಾ
ಓಕೆ, 4 ಮರಿ 8 ತಿಂಗಳು ಅಂತ ಹೇಳ್ತಾ ಇದಾರೆ.
ಹಾ,
ಎಷ್ಟು ರೇಟ್ ಏನು ಹೇಳ್ತಾರಣ್ಣ?
ರೇಟ್ 11 ಹೇಳಣ್ಣ.
11.5 ಹೆಂಗೆ ಹೇಳ್ತಾ ಇದ್ದೀರಾ?
ಹಾ,
ಓಕೆ, 11.5 ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ?
ಫೈನಲ್ ಆದ್ರೆ 9 ಬಿಡ್ತಾವಣ್ಣ.
9.5.
ಹಾ,
9.5 ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ಒಂದ್ ಮರಿಗೆ. ಅಣ್ಣ ನಿಮ್ಮ ಹೆಸರು?
ಬಾಲಿಂ ಸಾಬ್ ಅಂತಣ್ಣ.
ಯಾವ್ರಣ್ಣ?
ಅನ್ವರಿ.
ಅನ್ವರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8088319530.
ಫ್ರೆಂಡ್ಸ್, ಸಿಂಧನೂರು ಮೇಕೆ ಮತ್ತು ಕುರಿಗಳ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹಿಂಗ್ ಬಾಯ್ ಬಂದಿಟ್ಟ ರೋಮರ್ ಹಿಂಗೈತೆ ಹಿಂಗ ಮತ್ತೆ ಹೆಂಗ್ ಇಟ್ಕೊಂತಾನ ಇಸಿಲ್ಲ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಓತ್ ಮರಿಗಳಿದೆ, ಏನು ಹೇಳ್ತಾರೆ ಕಾಕೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಎಷ್ಟಾವ ಕಾಕ ಮರಿವು? 10 ಕಾಕ? ಓಕೆ, 10 ಮರಿಗಳಿದೆ. ಎಷ್ಟು ತಿಂಗಳು ಅಣ್ಣ ಇವು? 8-9 ತಿಂಗಳು ಅದಾವ.
9 ತಿಂಗಳು.
ಓಕೆ, ರೇಟ್ ಏನು ಹೇಳ್ತಿದ್ದೀರಾ?
ರೇಟ್ 12,000 ಹೇಳ್ತಾರೆ.
12,000 ಹೇಳ್ತಾ ಇದ್ದೀರಾ. ಓಕೆ, ಎಷ್ಟಾದ್ರೂ ಬಿಡ್ತೀರಿ ಕಾಕ ಫೈನಲ್?
ಹತ್ತುವರೆ ಯಾರು ಬಿಡ್ತಾರಂತ?
10,500.
ಯಾವನ ಇವನಲ್ಲ, ಇವನಷ್ಟ.
ಇವು 10,500 ಆದ್ರೆ ಬಿಡ್ತಾರಂತೆ. ಈ ಕಡೆ ಒಂದಿಷ್ಟು ಮರಿ ಇದೆ. ಇವು ಏನು ವಯಸ್ಸಿನ ಐತೆ ಕಾಕ?
ಇವನ ಸೇಮ್
ಸೇಮ್. ರೇಟ್ ಏನ್ ಹೇಳ್ತಾರೆ ಅವಕ್ಕೆ?
14
14.5. ಎಷ್ಟಾದ್ರೂ ಬಿಡ್ತೀರಾ?
13.5, 12, 12.5 ಬಂದ್ರೆ ಬಿಟ್ಬಿಡ್ತೀವಿ.
13.5, 12.5 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ. ಇವು ಓತ್ ಮರಿ ಅಣ್ಣ?
ಹಾ, ಹೋದ್ಮೇಲೆ
ಎಷ್ಟು ತಿಂಗಳು ಅಣ್ಣ ಇವು?
ಒಂದ್ 2 ತಿಂಗಳು ಇರ್ಬೋದು.
1.5 2 ತಿಂಗಳು ಅಣ್ಣ. ರೇಟ್ ಏನ್ ಹೇಳ್ತೀರಣ್ಣ?
ರೇಟ್ 8.5 ಹೇಳಿದಣ, 7.5 ಕೊಡೋದು.
ಜೋಡಿ ಜೋಡಿ 7.5 ಬಂದ್ರೆ ಬಿಡ್ತೀರಾ?
ಜೋಡಿ
ಓಕೆ, 8.5 ಹೇಳ್ತಾರೆ, ಜೋಡಿ 7.5 ಆದ್ರೆ ಬಿಡ್ತಾರಂತೆ.
8.5 ಹೇಳ್ದ, 7.5 ಕೊಡೋದಣ್ಣ.
ಓಕೆ, ಇದು ಅಣ್ಣ ಟಗರ್ ಮರಿ ಏನೇ ರೇಟ್?
ಟಗರ್ ಮರಿ 9.5 ಹೇಳದಣ್ಣ, 8.5 ಕೊಡೋದು.
9.5 ಹೇಳೋದು, 8.5 ಬಂದ್ರೆ ಬಿಡ್ತೀರಾ?
ಹಾ, 8.5 ಅಂದ್ರೆ ಕೊಡೋದು.
9.5 ಹೇಳ್ತಾರೆ, 8.5 ಬಂದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಲಿಂಗಪ್ಪ. ಲಿಂಗಪ್ಪ ಕಿಲೇಟ್ ತಾಂಡ.
ಲಿಂಗಪ್ಪ. ಯಾವ್ರು? ಕಿಲ್ಲಾರಟ್ಟಿ ತಾಂಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9686529261.
ಫ್ರೆಂಡ್ಸ್, ಈ ಕಡೆ ಸಪ್ರೇಟ್ ಆಗಿ ಓತ್ ಮರಿಗಳು ಇದೆ. ನಿಮಗೆ ಈ ವಿಡಿಯೋದಲ್ಲಿ ಓತ್ ಮರಿಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿವರವಾಗಿ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ರೈತರು ಏನ್ ಹೇಳ್ತಾರೆ ಹೇಳ್ತೀನಿ ಈಗ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಓತ್ ಮರಿ ಇದೆ ಎರಡು, ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಣ್ಣ ಮರಿ?
ಇವು 10 ರೀ.
10.5 ಹೇಳ್ತಾ ಇದ್ದೀರಾ?
10 ರೀ.
ಓಕೆ, 10,500 ಹೇಳ್ತಾರೆ. ಎಷ್ಟು ತಿಂಗಳು ಅಣ್ಣ ಇವು?
ಇವು 6 ತಿಂಗಳು ರೀ.
6 ತಿಂಗಳು. ಓಕೆ, ಜೋಡಿ 10,500 ಹೇಳ್ತೀರಾ? ಓಕೆ, ಎಷ್ಟಾದ್ರೂ ಬಿಡ್ತೀರಾ ಅಣ್ಣ ಜೋಡಿ ಫೈನಲ್?
ಫೈನಲ್ 10,300 ಕೊಡ್ರಿ.
10,000. 10,000 ಬಂದ್ರೆ ಬಿಡ್ತೀರಾ?
300 ಮ್ಯಾಗ 300.
ಮೇಲೆ 300. ಓ, ಭಾಳ ಐತ್ರಿ ರೇಟ್ ನಿಮ್ದು.
ಏನ್ ಭಾಳ ಇಲ್ಲ, ಏನ್ ಭಾಳ ಇಲ್ಲ, ಕರೆಕ್ಟ್ ಐತಿ.
ಹಾ, 10,000 ಆದ್ರೆ ಬಿಡ್ತೀರಾ?
ಆಯ್ತು ಸರ್, 10,000 ಯಾಣು ಕೊಡ್ರಿ, 300 ಯಾಣು ಕೊಡ್ರಿ.
ಓಕೆ ಓಕೆ ಸರಿ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಓತ್ ಮರಿ ಇದೆ, 3 ಓತ್ ಮರಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಭೋಜಪ್ಪ. ಭೋಜಪ್ಪ
ಹೌದಪ್ಪ. ಯಾವ್ರು?
ಸತ್ತರ್ಟ.
ಎಷ್ಟು ಅಣ್ಣ ಮರಿ? 3?
ಹಾ, 5 ಅದಾವ.
ಇವು ಎರಡು ನಿಮ್ಮನ?
ಹಾ,
ಓಕೆ, ಇದು 2, ಆ ಕಡೆ ಒಂದು 3. ಏನು ವಯಸ್ಸಿನ ಅಣ್ಣ ಇವು?
ಇವು 5.5 ಅಲ್ಲಿ.
5.5 ಹೇಳ್ತಾ ಇದ್ದೀರಾ? ಎಷ್ಟು 3 ತಿಂಗಳು ಮರಿ ಅವ?
4 ತಿಂಗಳು ಬಂದಿದೆ.
3-4 ತಿಂಗಳು ಮರಿ ಅದಾವ.
ಹಾ, ಹ್ಞೂ,
5.5 ಹೇಳ್ತಾ ಇದ್ದೀರಾ? ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
5,000.
5,000 ಬಂದ್ರೆ ಬಿಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, ಫೈನಲ್ 5,000 ಆದ್ರೆ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7022036396.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎಷ್ಟು ಅಣ್ಣ ಮರಿ? 5 6?
ಎಷ್ಟು? ಆರು ಆರು ಆರು.
6 6 ಮರಿ ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಎಷ್ಟು ತಿಂಗಳು ಅಣ್ಣ ನೀವು?
ಇವಣ ಇವು 8 ದಿನ, 3 ದಿನ, 3 ದಿನ, 4 ತಿಂಗಳು ಅದಾವಣ್ಣ.
3 ತಿಂಗಳ.
ಹಾಂ, 3-4 ತಿಂಗಳು ಅದಾವ.
3 ತಿಂಗಳ ಮರಿ. ರೇಟ್ ಏನ್ ಹೇಳ್ತಾರ ಅಣ್ಣ?
ರೇಟ್ ಐದರ ಅಣ್ಣ.
5.5 ಹಂಗ. ಅಷ್ಟು ಹೋತ್ ಮರಿನೇನ?
ಐದರ ರೋಸ್ ಹೊತ್ತು ಮರಿ ಅಣ್ಣ.
ಹೋತ್ ಮರಿ 5,500 ಹಂಗ ಹೇಳ್ತಾ ಇದಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಕೇಳಬೇಕಣ್ಣ ಫೈನಲ್. 5,000 ಬಿಡ್ತೇವಣ್ಣ, 5,000.
5,000 ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ 5,000 ಆದ್ರೆ ಬಿಡ್ತಾರಂತೆ.
ಹಾಂ, ಬಿಡ್ತೇವಣ್ಣ.
5,000ಲ್ಲಿ ಈ ತರ ಹೋತ್ ಮರಿಗಳು ಈ ಸಂತೆಯಲ್ಲಿ ಸಿಗುತ್ತೆ. ಅಣ್ಣ, ನಿಮ್ಮ ಹೆಸರು?
ಗುಂಡಪ್ಪ ಅಣ್ಣ, ಗುಂಡಪ್ಪ ರಾಠೋಡ್, ಅರಳಿ ತಂಡ.
ಯಾವ್ರು? ಗುಂಡಪ್ಪ ರಾಠೋಡ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, ಅರಳಿ ತಂಡ. Yes sir.
Mobile number.
Mobile ನಂಬರಾ 7676421529.
ಒಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಎಲ್ಲ ಓತ್ ಮರಿ ಅಣ್ಣ ಅಷ್ಟು?
ಎಲ್ಲ ಓತ್ ಮರಿ ಅಣ್ಣ, ಹೆಣ್ಮರಿ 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 ಓತ್ ಮರಿ.
ಈ ಮೂರು ಹೆಣ್ಮರಿನಾ?
ಹ್ಞೂ ಅಣ್ಣ.
ಈ ಒಂದಿಷ್ಟು ಓತ್ ಮರಿ ಇದೆ. ಈ ಹೆಣ್ಮರಿ ಏನ್ ಹೇಳ್ತೀರಣ್ಣ ರೇಟು?
ಅಣ್ಣ ಒಂದ್ 5, 5,500 ಅಣ್ಣ.
5, 5.5 ಹೇಳ್ತಾ ಇದ್ದೀರಾ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಅಣ್ಣ 5,000, 4.5 ಆದ್ರೆ ಬಿಡ್ತೀವಿ ಅಣ್ಣ. 4.5 ಆದ್ರೆ ಬಿಡ್ತೀವಿ.
4.5 ಆದ್ರೆ ಬಿಡ್ತೀರಾ? ಓಕೆ. ಅವಣ್ಣ ಓತ್ ಮರಿ?
ಅದು ಓತ್ ಮರಿ ಅಣ್ಣ, 5.5 ಹೇಳೋದಣ್ಣ, 4.5 ಆದ್ರೆ ಬಿಡ್ತೀವಿ ಅಣ್ಣ.
5.5 ಹೇಳೋದು, 4.5 ಬಂದ್ರೆ ಬಿಡ್ತೀರಾ? ಓಕೆ.
ಅಣ್ಣ ಇವೆರಡು 2.5 ಕೊಡ್ತೀವಿ ನೋಡೋಣ, ಯಾರು ಇದ್ರೆ ಬಂದ್ಬಿಡ್ರಿ ಅಣ್ಣ, ಕೊಟ್ಬಿಡ್ತೀವಿ.
ಎರಡು 2.5ಗೆ ಬಿಡ್ತೀರಾ?
ಹ್ಞೂ ರೀ ಅಣ್ಣ.
ಓಕೆ, ಎರಡು 2.5 ಬಂದ್ರೆ ಬಿಡ್ತಾರಂತೆ. ಓಕೆ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಶ್ರೀಹರಿ ಅಂತ ಅಣ್ಣ.
ಶ್ರೀ ಹರಿ.
ಹ್ಞೂ ರೀ.
ಯಾವ್ರು?
ನಮ್ದು ಇಲ್ಲೇ ಕಿಲಾರ್ಟಿ ತಾಂಡ,
ಕಿಲ್ಲಾರೆಡ್ಡಿ ತಾಂಡ, ಮುದುಗಲ್ ಹತ್ರ.
ಮುದ್ಗಲ.